ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀ ಗುರುಭ್ಯೋ ನಮಃ. ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠಾಧೀಶ್ವರರಾಗಿರ್ತಕ್ಕಂಥ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಹಾಗೂ ತತ್ಕರ ಕಮಲ ಸಂಜಾತರಾಗಿರ್ತಕ್ಕಂತಹ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರ ಪರಮ ಪಾವನವಾದ ಅಡಿದಾವರೆಗಳಿಗೆ ವಂದಿಸುತ್ತಾ, ಕ್ಷೇತ್ರ ದೇವರನ್ನು ನಮಿಸುತ್ತಾ, ಕುಂಭಕಾಶಿಯಲ್ಲಿ ನೂತನವಾಗಿ ಶೃಂಗೇರಿ ಶಂಕರ ಮಠ ಸ್ಥಾಪಿಸುವ ನಿಮಿತ್ತವಾಗಿ ದಿನಾಂಕ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ತಾಲೂಕು ಮಟ್ಟದ ಭಜನಾ ತಂಡವನ್ನು ಆಯೋಜನೆ ಮಾಡಿ ಪ್ರತಿನಿತ್ಯ ಭಜನಾ ತಂಡದವರು ಇಲ್ಲಿ ಭಜನಾ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಸುಮಾರು ನೂರಕ್ಕೂ ಅಧಿಕ ಭಜನಾ ತಂಡಗಳು ಈ ಭಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದಿನಾಂಕ ಹದಿನೆಂಟರಿಂದ ಇಪ್ಪತ್ತ ಮೂರರವರೆಗೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಗಣ್ಯರನ್ನು ಗುರುತಿಸುವಂತಹ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದರಲ್ಲಿ ಒಟ್ಟು ಐದುನೂರ ಐವತ್ತೈದಕ್ಕೂ ಮಿಕ್ಕಿ ಸಾಧಕರನ್ನ ಗೌರವಿಸುವಂತಹ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದು ಹದಿನೆಂಟನೇ ತಾರೀಕಿನಿಂದ ಇಪ್ಪತ್ತ್ಮೂರನೇ ತಾರೀಕಿನವರೆಗೆ ನಡೀಲಿಕ್ಕಿದೆ. ಜಗದ್ಗುರು ಮಹಾಸ್ವಾಮಿಗಳವರು ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ ಐದನೇ ದಿನದಂದು ನಮ್ಮ ಈ ಕ್ಷೇತ್ರಕ್ಕೆ ಆಗಮಿಸಲಿಕ್ಕಿದ್ದಾರೆ. ಅವರನ್ನು ವೇದಘೋಷದ ಮೂಲಕವಾಗಿ ಬರಮಾಡಿಕೊಡ್ಲಿಕ್ಕಿದ್ದೇವೆ. ಜಗದ್ಗುರು ಮಹಾಸ್ವಾಮಿಗಳವರಿಂದ ಶ್ರೀ ಭಾರತೀ ತೀರ್ಥ ಸಭಾಭವನದ ಉದ್ಘಾಟನೆ ಆಗಲಿಕ್ಕಿದೆ. ಅದಾದ ನಂತರ ಚಂದ್ರಮೌಳೇಶ್ವರ ಪೂಜೆ ನೆರವೇರಲಿಕ್ಕಿದೆ. ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಜಗದ್ಗುರು ಮಹಾಸ್ವಾಮಿಗಳವರ ಸಮ್ಮುಖದಲ್ಲಿ ವೇದ ಪಂಡಿತರು, ಶಾಸ್ತ್ರ ಪಂಡಿತರು, ಹಾಗೆ ಶಾಂಕರ ತತ್ವ ಪ್ರಸಾರಕರು, ಕುಲ ಪುರೋಹಿತರು ಇಲ್ಲಿ ಸೇವೆಯನ್ನು ಮಾಡ್ತಕ್ಕಂತಹ ಸುಮಾರು ಒಂದೊಂದು ಕ್ಷೇತ್ರದಲ್ಲಿ ಇಪ್ಪತ್ತೊಂದಕ್ಕೂ ಮಿಕ್ಕಿ ಜನರನ್ನ ಗುರುಗಳ ಸಮ್ಮುಖದಲ್ಲಿ ಗೌರವಿಸಲಿಕ್ಕಿದ್ದೇವೆ. ಅವರಿಂದ ಅನುಗ್ರಹ ಆಶೀರ್ವಾದವನ್ನು ಕೂಡ ಪಡಿಲಿಕ್ಕಿದ್ದಾರೆ. ಅದಾದ ನಂತರ ಚಂದ್ರಮೌಳೀಶ್ವರ ಪೂಜೆ ನೆರವೇರಲಿಕ್ಕಿದೆ. ದಿನಾಂಕ ಇಪ್ಪತ್ತೇಳರಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಶ್ರೀ ಶಾರದಾಮ್ಮನವರ ಮತ್ತು ಶಂಕರಾಚಾರ್ಯರ ಭವ್ಯವಾದ ಶೋಭಾಯಾತ್ರೆ ನಡೀಲಿಕ್ಕಿದೆ. ಇದು ಹೂವಿನಕೆರೆ ಮಠದ ಕಮಾನಿನಿಂದ ಪ್ರಾರಂಭ ಆಗಿ ನಮ್ಮ ಈ ದೇವಸ್ಥಾನದವರೆಗೆ ವಿವಿಧ ಭಜನಾ ತಂಡಗಳು ಹಾಗೆ ಆಸ್ತಿಕ ಭಕ್ತಜನರ ಸಹಯೋಗದೊಂದಿಗೆ ಶೋಭಾಯಾತ್ರೆ ನಡೀಲಿಕ್ಕಿದೆ. ಇಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಮತ್ತು ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪಂಚಾಕ್ಷರಿ ಹೋಮದ ಪೂರ್ಣಾಹುತಿ ಹಾಗೆ ಸರಸ್ವತಿ ಮಂತ್ರ ಹೋಮದ ಪೂರ್ಣಾಹುತಿ ನಡೀಲಿಕ್ಕಿದೆ. ಅದಾದ ನಂತರ ಜಗದ್ಗುರು ಮಹಾಸ್ವಾಮಿಗಳವರ ಅಮೃತ ಹಸ್ತದಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವರಿಗೆ ಕುಂಭಾಭಿಷೇಕ ನೆರವೇರಲಿಕ್ಕಿದೆ. ಅಯ್ಯಪ್ಪ ದೇವರಿಗೂ ಕೂಡ ಕುಂಭಾಭಿಷೇಕ ಹಾಗೆ ಶಿಖರಾಭಿಷೇಕ ನೆರವೇರಲಿಕ್ಕಿದೆ. ಜಗದ್ಗುರು ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಶ್ರೀ ಶಾರದಾ ಅಮ್ಮನವರು ಮತ್ತು ಶಂಕರಾಚಾರ್ಯರ ಪ್ರತಿಷ್ಠೆಯೂ ಕೂಡ ಆಗಲಿಕ್ಕಿದೆ. ಇದಾದ ನಂತರ ಜಗದ್ಗುರು ಮಹಾಸ್ವಾಮಿಗಳಿಂದ ಅನುಗ್ರಹ ಆಶೀರ್ವಚನ ನಡೀಲಿಕ್ಕಿದೆ. ಬಂದಂಥ ಭಕ್ತಾದಿಗಳಿಗೆ ಅನುಗ್ರಹ ಮಂತ್ರಾಕ್ಷತೆಯನ್ನು ಕೂಡ ಜಗದ್ಗುರು ಮಹಾಸ್ವಾಮಿಗಳು ಅನುಗ್ರಹಿಸಲಿಕ್ಕಿದ್ದಾರೆ. ಇದರ ಮಧ್ಯದಲ್ಲಿ ವಿದ್ವಾನ್ ಹಿರಣ್ಯ ವೆಂಕಟೇಶ್ ಭಟ್ ಇವರಿಂದ ಶಂಕರಾಚಾರ್ಯ ಚರಿತ್ರೆಯ ಬಗ್ಗೆ ಒಂದು ತಾಸು ಧಾರ್ಮಿಕ ಪ್ರವಚನ ಇದೆ. ಇದನ್ನ ಉಜಿರೆ ಅಶೋಕ್ ಭಟ್ ಇವರು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಏಳು ಜನ ನಾಗಪಾತ್ರಿಗಳ ಸಹಯೋಗದೊಂದಿಗೆ ಬಹಳ ವಿಜೃಂಭಣೆಯಿಂದ ನಾಗಮಂಡಲೋತ್ಸವ ನಡೀಲಿಕ್ಕಿದೆ. ಅದರ ಅಂಗವಾಗಿ ಬೆಳಿಗ್ಗೆ ಧಾರ್ಮಿಕ ಕಾರ್ಯಕ್ರಮ, ಹತ್ತುವರೆಗೆ ಪಲ್ಲಪೂಜೆ, ಹಾಗೆ ಹನ್ನೆರಡು ಗಂಟೆಗೆ ಸಾರ್ವಜನಿಕ ಅನ್ನ ಸಂತರ್ಪಣೆ, ಸಂಧ್ಯಾಕಾಲದಲ್ಲಿ ದೇವರಿಗೆ ಹಾಲಿಟ್ಟು ಸೇವೆ, ಹಾಗೆ ಮಂಡಲೋತ್ಸವ ನಡೆಯಲಿಕ್ಕಿದೆ. ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸದ್ಭಕ್ತರಾದ ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜಗದ್ಗುರುಗಳ ಹಾಗೂ ಶ್ರೀದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಈ ಮೂಲಕವಾಗಿ ವಿನಂತಿಸ್ತಾ ಇದ್ದೇವೆ. ಕೆಲವಷ್ಟು ಜನರನ್ನು ನಮಗೆ ಈ ಸಂದರ್ಭದಲ್ಲಿ ಭೇಟಿಯಾಗಲು ಆಗದೇ ಇರುವುದರಿಂದ ಈ ಮೂರ್ ಮಾಧ್ಯಮದ ಮೂಲಕವಾಗಿ ಎಲ್ಲ ಆಸ್ತಿಕ ಭಕ್ತರ ಜನರನ್ನು ಕೂಡ ಪ್ರೀತಿಪೂರ್ವಕವಾಗಿ ಈ ಕ್ಷೇತ್ರಕ್ಕೆ ಬರಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ.